ಸ್ನೇಹಿತರೆ, ಸರಸ್ವತಿಗೆ ಹೇಳ್ತೇವೆ, ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂಥೇಳಿ. ಸರಸ್ವತಿ ವಿದ್ಯಕ್ಕೆ ಅಧಿದೇವತೆ. ನಾವು ಯಾವುದೇ ವಿದ್ಯೆಯನ್ನು ಕಲಿಬೇಕಾದರೆ ಆಕೆಯ ಪ್ರಸನ್ನತೆ ನಮಗೆ ಬೇಕೇ ಬೇಕು. ಅದಕ್ಕಾಗಿ ಆಕೆಯ ಪ್ರಸನ್ನತೆಗಾಗಿ ನಾಳೆ ವಿದ್ಯಾ ಜಯಂತಿ, ಸರಸ್ವತಿ ಹುಟ್ಟಿದ ದಿನವನ್ನು ಈ ಮಾಘ ಮಾಸದ ಶುಕ್ಲ ಪಕ್ಷ ಪಂಚಮಿ ದಿವಸ ವಿಶೇಷವಾಗಿ ಆಚರಣೆಯನ್ನು ಮಾಡಿ ಆಕೆಯ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಯಾವ ರೀತಿ ಆಚರಣೆ ಮಾಡಬೇಕು, ಒಂದು ವಿಶೇಷ ಮಂಡಲ ಅದನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಪೂಜೆಯ ಸಂಕಲ್ಪವನ್ನು ಕೂಡ ಹೇಳ್ಕೊಡ್ತೀನಿ, ಬರ್ರಿ. ಮೊದಲನೇದಾಗಿ ದೇವರ ಕಟ್ಟೆ ಮೇಲೆ ಸ್ವಚ್ಛ ಒರೆಸಿ ರಂಗವಲ್ಲಿಯನ್ನು ಹಾಕ್ಕೊಂಡು ನಿತ್ಯ ಪೂಜೆಯನ್ನು ಮಾಡಿಕೊಂಡು ನಂತರ ಸರಸ್ವತಿಗೆ ವಿಶೇಷವಾಗಿ ಒಂದು ಮಣೆಯನ್ನು ಹಾಕಿ ಆಕೆ ಫೋಟೋ ಇದ್ದರೆ ಫೋಟೋ ಇಡ್ಬೋದು, ಇಲ್ಲದಿದ್ದರೆ ಮೂರ್ತಿ ಇದ್ದರೆ ಮೂರ್ತಿ ಸಹ ಇಡ್ಬೋದು, ಇಲ್ಲದಿದ್ದರೆ ಕಲಶವನ್ನು ಇಟ್ಟು ಸಹ ಪೂಜೆಯನ್ನು ಮಾಡ್ಬೋದು. ಆಕೆಯ ಮುಂದೆ ಪುಸ್ತಕಗಳನ್ನು ಇಡಬೇಕು. ದೇವತಾ ಪುಸ್ತಕಗಳನ್ನ, ಮಕ್ಕಳ ಓದು ಪುಸ್ತಕಗಳನ್ನ ಇಟ್ಟು ನಾಳೆ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತಂದರೆ ಆಕೆಗೆ ಮೊದಲು ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡಬೇಕು. ಸಂಕಲ್ಪ ಏನು ಮಾಡ್ಕೊಳ್ಬೇಕು ಹೇಳ್ತೀನಿ ಕೇಳ್ರಿ. ಮೊದಲು ಸರಸ್ವತಿ ಮಂಡಲವನ್ನು ತೋರಿಸ್ಕೊಡ್ತೀನಿ. ಸರಸ್ವತಿ ಮಂಡಲವನ್ನು ಹಾಕಿ ಅಲ್ಲಿ ನೀವು ಕಲಶ ಸ್ಥಾಪನೆ ಆಗಿರ್ಬೋದು, ಫೋಟೋ ಇದ್ದರೆ ಫೋಟೋ ಆಗಿರ್ಬೋದು, ಅಥವಾ ಮೂರ್ತಿ ಇದ್ದರೆ ಮೂರ್ತಿ ಇಡ್ಬೋದು. ಅಕಸ್ಮಾತ್ ಏನೂ ಇಲ್ಲ ಅಂತಂದರೆ ಆ ಮಂಡಲದಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಇನ್ನು ನಾಳೆ ಏನೇನು ವಿಶೇಷತೆ ಅದ, ಯಾವ ಸಮಯದಲ್ಲಿ ಏನೇನು ಮುಹೂರ್ತಗಳು ಏರ್ಪಡ್ಲಿಕ್ಕತ್ತದ, ಈಗಾಗಲೇ ಪೂರ್ಣ ವಿವರವಾಗಿ ಪೂಜಾ ಸಮಯವನ್ನು ಸಹ ತಿಳಿಸ್ಕೊಟ್ಟಿನಿ. ಆ ವಿಡಿಯೋವನ್ನು ನೋಡ್ರಿ. ಅಂದರೆ ಈಗ ಮೊದಲು ಸಂಕಲ್ಪ ಹೇಳ್ತೀನಿ, ಅದೇ ಸಮಯದಲ್ಲಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಿರಿ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿಮಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಬ್ರಹ್ಮಸಹಿತ ಶ್ರೀವಾಣಿ ದೇವತಾ ಪ್ರೀತ್ಯರ್ಥಂ ಯಥೋಕ್ತ ಫಲಲಬ್ಧ ಪೂಜನ ಸಾಮಗ್ರಿಭಿಃ ಭಗವತ್ಯಾಃ ಸರಸ್ವತ್ಯಾಃ ಪೂಜನಮಹಂ ಕರಿಷ್ಯೆ ಅಂಥೇಳಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಜೊತೆಗೆ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಸರಸ್ವತಿಗೂ ಕೂಡ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಹಂ ಪ್ರಾರ್ಥೆಯೇ ದೇವಿ ವಿದ್ಯಾದಾನಂಚ ದೇಹಿಮೆ ಅಂಥೇಳಿ ಅನನ್ಯವಾಗಿ ಆಕೆಯನ್ನು ಸ್ಮರಣೆ ಮಾಡಿ ಪೂಜೆಯನ್ನು ಶುರು ಮಾಡಬೇಕು. ಮೊದಲು ಕುಲದೇವರಿಗೆ ಗಣಪತಿಗೆ ಸ್ಮರಣೆ ಪೂಜೆಯನ್ನು, ಅಂದರೆ ನಿಮ್ಮ ನಿತ್ಯ ಪೂಜೆ ಯಾವ ರೀತಿ ಪುಲ್ ಕುಲದೇವರ ಪೂಜೆಯನ್ನು ಮಾಡ್ತೀರೋ ಮಾಡಬೇಕು. ನಂತರ ಸರಸ್ವತಿಯನ್ನು ಪೂಜೈಸಿ ಆಕೆಗೆ ಮಕ್ಕಳಿಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಹಾಲು ಹಣ್ಣು ನೈವೇದ್ಯ ತೋರಿಸ್ಬೋದು, ಅನ್ನ ಪಾಯಸ ಮಾಡಿ ನೈವೇದ್ಯ ತೋರಿಸ್ಬೋದು.
ಈ ರೀತಿಯಾಗಿ ನೈವೇದ್ಯ ಕೂಡ ಆಕೆಗೆ ಮಾಡಿ ಆರತಿಯನ್ನು ಮಾಡಬೇಕು. ಮೊದಲು ಮಂಡಲವನ್ನು ಆ ದಿವಸ ನಾಳೆ ತಪ್ಪದೇ ಮಂಡಲವನ್ನು ಹಾಕಿ ಪೂಜೆಯನ್ನು ಮಾಡಿರಿ. ಮಂಡಲ ಹೆಂಗೆ ಹಾಕಬೇಕು ಅಂತ ತೋರಿಸ್ತೀನಿ ಬರ್ರಿ.
ರೀತಿಯಾಗಿ ಮೇಲೆ ಶ್ರೀ ಸರಸ್ವತೈ ನಮಃ ಅಂತೇಳಿ ಹಾಕ್ಕೊಳ್ಬೇಕು. ನೀವು ಕನ್ನಡದಲ್ಲಿ ಸಹ ಬರಿಬೋದು. ನಿಮ್ಮ ಮನೆಯಲ್ಲಿ ಬೇಕಾದರೆ ದೇವರ ಕಟ್ಟೆ ಮೇಲೆ ಜಾಗ ಇದ್ದರೆ ದೇವರ ಕಟ್ಟೆ ಮೇಲೆ ಹಾಕಬೇಕು, ಇಲ್ದಿದ್ದರೆ ಮಣೆ ಮೇಲೆ ಹಾಕ್ಬೋದು. ಅದು ಇಲ್ಲ ಅಂದರೆ ಈ ರೀತಿಯಾಗಿ ಹಿತ್ತಾಳೆ ತಟ್ಟೆಯಲ್ಲಿ ಹಾಕಿ ದೇವರ ಮುಂದೆ ಇಟ್ಟು ಪೂಜೆಯನ್ನು ಸಹ ಮಾಡ್ಬೋದು. ನಾನು ಮೂರು ಎಲ್ಲ ರೀತಿಯಿಂದ ತೋರಿಸೇನಿ. ದೇವ್ರ ಕಟ್ಟೆ ಮೇಲೆ ಹಾಕಿದ್ದು ತೋರಿಸೇನಿ, ಮತ್ತು ಮಣೆ ಮೇಲೆ ಹಾಕಿದ್ದು ತೋರಿಸೇನಿ. ಇವತ್ತು ಹಿತ್ತಾಳೆ ತಟ್ಟೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಮಂಡಲವನ್ನು, ನಕ್ಷತ್ರ ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಈ ನಕ್ಷತ್ರ ಮಂಡಲವನ್ನು ಹಾಕಿ ಈ ರೀತಿಯಾಗಿ ಹಾಕ್ಕೊಂಡಾಗ ಈಗ ಅದಕ್ಕೊಂದು ಮಂಡಲವನ್ನು ಹಾಕಬೇಕು. ಈ ರೀತಿಯಾಗಿ ಅದಕ್ಕೆ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ ನೋಡ್ರಿ. ಈ ರೀತಿಯಾಗಿ ಪೂರ್ಣ ಮಂಡಲ, ಒಂದು ನಕ್ಷತ್ರಕ್ಕೆ ಒಂದು ಮಂಡಲ ಅಂದರೆ ಒಂದು ಸರ್ಕಲ್ ಅಂತ ಹೇಳ್ತೀವಿ. ಆ ರೀತಿ ಪೂರ್ಣ ಮಾಡಿದ ಮೇಲೆ ಈಗ ಆ ಒಂದು ಮಂಡಲಕ್ಕೆ ಮತ್ತೊಂದು ಚೌಕಾಕಾರದ ಮಂಡಲವನ್ನು ಹಾಕಬೇಕು. ಈ ರೀತಿಯಾಗಿ ಚೌಕಾಕಾರದ ಮಂಡಲವನ್ನು ಹಾಕಿದಾಗ ಈಗ ಸುತ್ತಲೂ ಕೆಲವು ಅಕ್ಷರಗಳನ್ನ ಬರಿಬೇಕಾಗ್ತದೆ. ನಾಲ್ಕು ದಿಕ್ಕಿಗೂ ಓಂ ಅನ್ನುವ ಅಕ್ಷರವನ್ನು ಬರಿಬೇಕು. ಓಂ ಅಂಥೇಳಿ ಅಕ್ಷರವನ್ನು ಬರಿಬೇಕು. ನಾಲ್ಕು ದಿಕ್ಕಿಗೂ ಓಂ ಅನ್ನೋ ಅಕ್ಷರ ಬರೆದ ಮೇಲೆ ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಹಾಕಬೇಕು. ನಾನು ಸಂಸ್ಕೃತದಲ್ಲಿ ಬರೆದಿರ್ತೀನಿ, ನೀವು ಕನ್ನಡದಲ್ಲಿ ಸಹ ಬರಿಬೋದು. ಈ ರೀತಿಯಾಗಿ ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕಿ ಸುತ್ತಲೂ ಒಂದೊಂದು ಮಂಡಲದಲ್ಲಿ ಒಂದೊಂದು ಅಕ್ಷರಗಳನ್ನ ಬರಿಬೇಕಾಗ್ತದೆ. ಶ್ರೀ ಸರಸ್ವತೈ ನಮಃ ಅಂಥೇಳಿ ಒಂದೇ ಮೇಲಿನ ಅಕ್ಷರದಲ್ಲಿ ಸ ಅಕ್ಷರಗಳನ್ನ ಬರಿಬೇಕು. ನೀವು ಕನ್ನಡದಲ್ಲಿ ಬರೆದ್ರೂ ನಡೀತದೆ. ಸ ಅಕ್ಷರ ಬರಿಬೇಕು. ರ ಮೂರನೇ ಅಕ್ಷರ ಸ್ವ ತೈ ಸರಸ್ವತೈ ನಮಃ ಅಂತಲೇ ಬರಿಬೇಕು. ಸರಸ್ವತೈ ನಮಃ, ಇಲ್ಲಿ ನ ಬರಿಬೇಕು. ಮೇಲಿನ ಒಂದು ಮಂಡಲದಲ್ಲಿ ಮಹ ಮ ಬರೆದು ಎರಡು ಸೊನ್ನೆ ಕೊಡಬೇಕು ನಮಃ ಅಂಥೇಳಿ. ಈ ರೀತಿಯಾಗಿ ಸುತ್ತಲೂ ಬರೆದು ನಂತರ ಈಗ ಮಧ್ಯದ ಶ್ರೀಕಾರಕ್ಕೆ ಒಂದು ಉಲ್ಟಾ ಈ ರೀತಿಯಾಗಿ ತ್ರಿಕೋನವನ್ನು ಹಾಕಬೇಕು. ಆ ಶ್ರೀ ತ್ರಿಕೋನದಲ್ಲಿರಬೇಕು, ಅಲ್ಲಿ ದೇವಿ ವಾಸಸ್ಥಾನ ಇರ್ತದೆ. ಅದಕ್ಕಾಗಿ ಆ ತ್ರಿಕೋನದಲ್ಲಿ ದೇವಿ ಒಂದು ವಾಸಸ್ಥಾನ ಅದು. ಈ ನಾಲ್ಕು ದಿಕ್ಕಿಗೂ ನಾವು ಶ್ರೀಕಾರವನ್ನು ಹಾಕಬೇಕಾಗ್ತದೆ. ಅಲ್ಲಿ ಕೆಲವು ಹೆಸರುಗಳನ್ನ ಬರೆಯೋದಿರ್ತದೆ, ಬರೀಲಿಕ್ಕೆ ಜಾಗ ಇರೋದಿಲ್ಲ. ಶ್ರೀಕಾರವನ್ನು ಹಾಕಿದರೆ ಸಾಕು.
ಒಂದು ಸರಸ್ವತಿಯ ಅನುಸಂಧಾನವನ್ನು ಮಾಡಿಕೊಂಡು ನಾವು ಅಲ್ಲಿ ಶ್ರೀಕಾರವನ್ನು ಹಾಕಿ ಮಾಡಿದರೆ, ಯಾಕಂದರೆ ಈ ವಿಶೇಷವಾಗಿರುವಂಥ ಮಂಡಲಗಳು ಯಾವಾಗಲೂ ಶಕ್ತಿಯನ್ನು ಹೊರಸೂಸ್ತದಂತ, ಅದಕ್ಕಾಗಿ ಈ ಮಂಡಲಗಳಿಗೆ ವಿಶೇಷವಾದ ಶಕ್ತಿ ಇರ್ತದೆ ಅಂತ ಹೇಳಿ ನಾವು ಏನೇ ಹೋಮವನ್ನು ಮಾಡಿದರೆ ಆ ಮೊದಲು ಮಂಡಲವನ್ನು ಹಾಕಿ ಅಲ್ಲಿ ದೇವತೆಯನ್ನು ಆಹ್ವಾನ ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಅಲ್ಲಿ ಸರಸ್ವತಿಯನ್ನು ಈ ಮಂಡಲದಲ್ಲಿ ಆಹ್ವಾನ ಮಾಡಿ ಪೂಜೆಯನ್ನು ಮಾಡಿದರೆ ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ ಅಂಥೇಳಿ. ನಿತ್ಯ ಹಾಕ್ಲಿಕ್ಕಾಗಲಿಲ್ಲ ಅಂದರೂ ಸಹಿತ ವಸಂತ ಪಂಚಮಿ ದಿವಸ ವಿಶೇಷವಾಗಿ ಈ ರಂಗೋಲಿಯನ್ನು ಹಾಕ್ರಿ. ನಂತರ ನಾನು ಶಂಖಚಕ್ರವನ್ನು ಹಾಕೀನಿ, ವೀಣೆಯನ್ನು ಇಟ್ಟೇನಿ ನಿಮಗೆ. ಯಾಕಂದರೆ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ ಅಂಥೇಳಿ ದೇವಿಯ ಸ್ವರೂಪ ಇರ್ತದೆ. ಅದಕ್ಕಾಗಿ ನೀವು ಈ ರೀತಿಯಾಗಿ ವೀಣೆ ಹಾಕಿದರೂ ಬರ್ತದೆ, ಬಿಟ್ಟರೂ ಬರ್ತದೆ. ನೀವು ಶಂಖಚಕ್ರವನ್ನು ಹಾಕಿದರೂ ಬರ್ತದೆ, ಬಿಟ್ಟರೂ ಬರ್ತದೆ. ಈ ಮಂಡಲವನ್ನು ಹಾಕೋದು ಬಹಳನೇ ಮಹತ್ವ ಇರ್ತದೆ. ನಂತರ ನೀವು ಹಳದಿ ಹೂಗಳನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ನಂತರ ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದ ಹೇಳ್ಕೊಡ್ತೀನಿ ನೋಡ್ರಿ. ಎಷ್ಟೋ ಜನರು ನನಗೆ ಇವತ್ತು ಹೇಳ್ತಾರೆ ಈ ರಂಗೋಲಿಯನ್ನು ಹಾಕೋದ್ರಿಂದ ನಮಗೆ ಭಾಳ ಒಳ್ಳೆಯದಾಗ್ಯದ ಅಂತ ಹೇಳಿ. ನಿತ್ಯ ಕೂಡ ಹಾಕೋರು ಹಾಕ್ಬೋದು. ಇದು ವಿಶೇಷವಾಗಿರುವಂಥ ಸಣ್ಣ ಸ್ತೋತ್ರ ಹೇಳ್ಕೊಡ್ತೀನಿ, ಮೂರು ಸಾರಿ ಹೇಳ್ರಿ. ಮಕ್ಕಳ ಹತ್ರ ಹೇಳಿಸಿದ್ರಂತೂ ಬಹಳನೇ ಒಳ್ಳೆಯದು. ಇಲ್ಲದಿದ್ದರೆ ಮಕ್ಕಳ ಹೆಸರಲ್ಲಿ ನೀವು ಸಂಕಲ್ಪವನ್ನು ಮಾಡಿ ಹೇಳ್ಬೋದು. ಈ ಸ್ತೋತ್ರವನ್ನು ಮೂರು ಸಲ ಹೇಳ್ರಿ, ಬಹಳನೇ ಸರಳದ ವಿಡಿಯೋದಲ್ಲಿ ಬರ್ತದೆ ನೋಡ್ರಿ. ಶ್ರೀ ಗಣೇಶಾಯ ನಮಃ. ಶ್ವೇತಪದ್ಮಾಸನ ದೇವಿ ಶ್ವೇತಪುಷ್ಪೋಪಶೋಭಿತಾ ಶ್ವೇತಾಂಬರಧರಾ ನಿತ್ಯ ಶ್ವೇತಗಂಧಾನುಲೇಪನ ಶ್ವೇತಾಕ್ಷಿ ಶುಕ್ಲವಸ್ತ್ರಾ ಚ ಶ್ವೇತಚಂದನಚರ್ಚಿತಾಂ ವರದಾ ಸಿದ್ಧಗಂಧರ್ವೈ ಋಷಿಭಿಃ ಸ್ತೂಯತೆ ಸದಾ. ಸ್ತೋತ್ರೇಣಾನೇನ ತ್ವಾಂ ದೇವೀಂ ಜಗದ್ಧಾತ್ರೀಂ ಸರಸ್ವತೀಂ ಯೇ ಸ್ಮರಂತಿ ತ್ರಿಕಾಲೇಷು ಸರ್ವವಿದ್ಯಾಂ ಲಭಂತಿ ತೇ. ಯೇ ಸ್ತುವಂತಿ ಯಾ ದೇವಿ ಸ್ತೂಯತೆ ನಿತ್ಯಂ ಬ್ರಹ್ಮೇಂದ್ರ ಸುರಕಿನ್ನರೈಃ. ಸಾ ವಾಮೈ ವಾಸ್ತು ಜಿಹ್ವಾಗ್ರೆ ಪದ್ಮಹಸ್ತಾ ಸರಸ್ವತೀ. ಇತಿ ಶ್ರೀ ಸರಸ್ವತಿ ಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಈ ರೀತಿಯಾಗಿ ಸ್ತೋತ್ರವನ್ನು ಹೇಳಬೇಕು. ನಂತರ ಪೂಜಾ ಸಮರ್ಪಣೆಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಅನನ್ಯ ಭಕ್ತಿಯಿಂದ ಬೇಡ್ಕೊಳ್ಬೇಕು. ಯಾ ಕುಂದೇಂದು ತುಷಾರಹಾರಧವಲಾ ಯಾ ಶುಭ್ರವಸ್ತ್ರಾವೃತಾ ಯಾ ವೀಣಾವರದಂಡಮಂಡಿತಕರಾ ಯಾ ಶ್ವೇತಪದ್ಮಾಸನಾ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ಪೂಜಿತಾ ಸಾ ಮಂ ಪಾತು ಸರಸ್ವತಿ ಭಗವತಿ ಶೇಷಜಾಡ್ಯಾಪಹಾಂ. ನಮ್ಮಲ್ಲಿರುವಂಥ ಅಜ್ಞಾನವೆಂಬ ದಾರಿದ್ರ್ಯವನ್ನು ದೂರ ಮಾಡು, ನಮಗೆ ಜ್ಞಾನದ ಬೆಳಕನ್ನು ಕೊಡು ಅಂತ ಬೇಡ್ಕೊಂಡು ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಮತ್ತೆ ಮುಂದಿನ ಪೋಸ್ಟ್ನಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.